ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೇಯಾ ರಾಮ್. ಇದೇ ಫೆಬ್ರವರಿ 16 ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ಐಶು WITH ಮಾದೇಶ. ಸೊ ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಆ್ಯಂಡ್ ಈ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಲೀಡಾಗಿ ಮಾಡಿದ್ದೀನಿ. ಒಂಥರ ಹಳ್ಳಿ ಗೆಟಪ್ ಇರೋಂಥ ಹುಡುಗಿ. ಆ್ಯಂಡ್ ಈ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ, ಒಂದು ಲವ್ ಅಂದರೆ ಲವ್ವಿಗೆ ಅಷ್ಟು ಬೇಗ ಕಮಿಟ್ ಆಗಲ್ಲ, ಅಷ್ಟು ಬೇಗ ಬೀಳಲ್ಲ. ಇನ್ ಕೇಸ್ ಬಿದ್ದರೂ ಅದನ್ನ ಹೇಗೆ ಕಾಪಾಡ್ಕೋಬೇಕು, ಹೇಗೆ ನಾನು ಎಲ್ಲ ಲವ್ ಎಲ್ಲರನ್ನ ಒಪ್ಪಿಸ್ಬೇಕು ಅನ್ನೋದು ಕ್ಯಾರೆಕ್ಟರ್ ಇದು. ಇದು ನನ್ನ ರಿಲೀಸ್ ಆಗ್ತಿರೋ ಮೂರನೇ ಮೂವಿ. ಫಸ್ಟ್ ಸಿನಿಮಾ ಬಂದು ಚಿನ್ನದ ಗೊಂಬೆ, ಸೆಕೆಂಡ್ ಮೂವಿ ಬಂದು ಜೈ ಕೇಸರಿ ನಂದನ್ ಅಂತ. ಈಗ ಐಶು WITH ಮಾದೇಶ ಅಂತ ಫೆಬ್ರವರಿ 16ಗೆ ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ನೋಡಬೇಕು. ಒಂದು ಒಳ್ಳೆ ಸ್ಟೋರಿನ ನಾವು ಶೂಟ್ ಮಾಡಿದ್ವಿ. ಸ್ಟೋರಿ ತುಂಬ ಚೆನ್ನಾಗಿದೆ. ನೀವೆಲ್ಲ ಸಿನಿಮಾ ಥಿಯೇಟ್ರಿಗೆ ಬಂದು ಸಪೋರ್ಟ್ ಮಾಡಬೇಕು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಶಾಲ್ ಕೃಷ್ಣ ಅಂತ. ನಮ್ಮದು ಊರು ಬಂದು ವಿಜಯಪುರ ಡಿಸ್ಟಿಕ್ ನಾಗಬೇನಾಳು. ನಾನು ಇದು ನನ್ನ ಫಸ್ಟ್ ಮೂವಿ ವರ್ಕ್ ಮಾಡಿದ್ದು. ನಾ ಮುಂಚೆ ಡೈರೆಕ್ಷನ್ ಆಗಿ ಬೇರೆ ಅಸಿಸ್ಟೆಂಟ್ ಬೇರೆ ಮೂವಿಯಲ್ಲಿ ವರ್ಕ್ ಮಾಡಿದ್ದು ಒಂದು ಮೂರು ಮೂವಿಗೆ. ಇದನ್ನು ಫಸ್ಟ್ ಮೂವಿ ಡೈರೆಕ್ಷನ್ನು. ಆಮೇಲೆ ಇದನ್ನು ನಾನೇ ಆ್ಯಕ್ಟ್ ಮಾಡ್ಬೇಕಂತ ನಾನು ಮುಂಚೆ ಸ್ಟಾರ್ಟಿಂಗ್ ನಾನು ಅನ್ಕೊಂಡಿರಲಿಲ್ಲ. ಬಟ್ ನಾವು ಎಲ್ಲ ರೆಡಿ ಮಾಡಿದ್ಮೇಲೆ ಬೇರೆ ನಮ್ಗೆ ಸ್ವಲ್ಪ ಏನೋ ಅದು ಕಮಿಟ್ ಆದ ಆಮೇಲೆ ಸಡನ್ಲಿ ಅಮೌಂಟ್ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ನಾನೇ ಆ್ಯಕ್ಟ್ ಮಾಡ್ಬೇಕಂತ ಒಪ್ಕೊಂಡಿದ್ದು. ಬಟ್ ಇದನ್ನು ನಾನು ಆ್ಯಕ್ಟ್ ಅಂತ ಏನು ಮಾಡಿಲ್ಲ. ಆ ಕ್ಯಾರೆಕ್ಟರ್ ಏನಕ್ಕೆ ಆ ಕ್ಯಾರೆಕ್ಟರ್ ನಾನು ಆ ಜೀವಿಸಿದ ನಾನು ನನ್ನ ಮಾದೇಶನ ಕ್ಯಾರೆಕ್ಟರ್ನ. ಇದು ಒಂದು ಹಳ್ಳಿಯಲ್ಲಿ ನಡೆಯುವಂಥ love story, pure love story. ಈ ಥರ ಲವ್ ಪಡಿಬೇಕಂದ್ರೆ ಕೆಲವು ಸಂಘರ್ಷಗಳಾಗುತ್ತೆ. ಸಂಘರ್ಷಗಳು ಜಾಸ್ತಿ ಆದಾಗ ಸಮಸ್ಯೆಗಳು ಆಗುತ್ತೆ. ಆ ಸಮಸ್ಯೆಗಳು ಜಾಸ್ತಿ ಆದಾಗ ಎಂಡು ಭಯಂಕರ ಇರುತ್ತೆ ಸರ್. ಅದು ಈ ಮೂವಿಯಲ್ಲಿ ನಮ್ಮ ಸಿನಿಮಾದಲ್ಲಿ ನೋಡ್ಬೋದು ಆ ಕ್ಲೈಮ್ಯಾಕ್ಸು. ಈ ಮೂವಿ ಕ್ಲೈಮ್ಯಾಕ್ಸೇ ಈ ಮೂವಿ ಶಕ್ತಿ. ಅದೇ ನಮಗೂ ನಂಬಿಕೆ. ಅದೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಂಬಿದ್ದೀವಿ. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಇದೇ ಹೊಸಬ್ರು ಸಿನಿಮಾ ಅಂತ ಯೋಚನೆ ಮಾಡಬೇಡಿ ಸರ್. ಒಂದ್ಸರಿ ನೀವು ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ಆಮೇಲೆ ನೀವೇ ಹೇಳ್ತೀರಿ ಸಿನಿಮಾ ಚೆನ್ನಾಗಿದೆ ನೋಡಿ ಅಂತ ಬೇರೆಯವ್ರಿಗೆ ನೀವೇ ಹೇಳ್ತೀರಿ. ಯಾಕಂದ್ರೆ ನನಗೆ ಆ ಥರ ನಂಬಿಕೆ ಇದೆ. ನನಗೆ ಈ ಮೂವಿ ಮೂಡಿ ಬಂದಿರುವ ಒಂದು ಕಾನ್ಫಿಡೆಂಟ್ ಮ್ಯಾಗ ಹೇಳ್ತಾ ಇರೋದು. ತುಂಬ ಚೆನ್ನಾಗಿ ಹೊಸಬರಾದ್ರೂ ತುಂಬ ಚೆನ್ನಾಗಿ ಎಲ್ಲರೂ ಇನ್ಕ್ಲೂಡ್ ನಾನು ಅಂತಾರೆ ಎಲ್ಲ ಚೆನ್ನಾಗಿ ಮಾಡಿದ್ದೀವಿ. ಚೆನ್ನಾಗಿ ನಮ್ಮ ಶಕ್ತಿ ಮೀರಿ ಈ ವರ್ಕ್ ಮಾಡಿದ್ವಿ ಎಲ್ಲರೂ. ಬಟ್ ನಾವು ಆ ಸಿನಿಮಾಗೆ ಎಷ್ಟು ಶಕ್ತಿ ನಮಗೆ ಎಷ್ಟು ಅದು ಏನು ಬೇಕಂತ ನಮ್ಮ ಕೈಲಿ ಎಲ್ಲ ಕೆಲಸ ಮಾಡಿಸ್ಕೊಂಡಿದೆ. ಅದು ಎಷ್ಟು ಶಕ್ತಿ ಇದೆ ಅಷ್ಟು ನಮ್ಮ ಕೈಲಿ ಮಾಡಿಸ್ಕೊಂಡಿದೆ. ಅದು ಏನು ಬೇಕಂತ ತುಂಬ ಚೆನ್ನಾಗಿ ವರ್ಕ್ ಸಿನಿಮಾ ಮೂಡಿ ಬಂದಿದೆ. ಎಲ್ಲರೂ ಒಂದ್ಸರಿ ನೋಡಿ. ನಿಸ್ವಾರ್ಥ ಪ್ರೀತಿ, ಪ್ರೀತಿ ಅಂದ್ರೆ ನಿಸ್ವಾರ್ಥ ಅಂತ ಹೇಳ್ತಾರೆ. ಬಟ್ ಅದು ಈ ಸಿನಿಮಾದಲ್ಲಿ ನೋಡ್ಬೋದು ನೀವು. ಆ ಒಂದು ಪ್ಯೂರ್ ಲವ್ ಸ್ಟೋರಿನ ಮಾಡಿದ್ದೀವಿ. ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ ಸರ್. Thank you.
Artist.
ಈ ಮೂವಿಯಲ್ಲಿ ಸ್ಟಾರ್ ಕ್ಯಾಸ್ಟ್ ಬಂದು ನಾನು ಮೇನ್ ಕ್ಯಾರೆಕ್ಟರ್ ಬಂದು, ಆಮೇಲೆ ನನ್ನ ಜೊತೆ ಇವರು ಮೇನ್ ಹೀರೋಯಿನ್ ರೋಲ್ ಮಾಡಿದ್ದಾರೆ. ಆಮೇಲೆ ಉದಯ್ ಟಿ ಪ್ರಕಾಶ್ ಸರ್ ಅಂತ ಅವರು ಹೀರೋಯಿನ್ ಅಣ್ಣ ಕ್ಯಾರೆಕ್ಟರ್ ಮೇನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಮತ್ತು ಲೋಕೇಶ್ ಸರ್ ಅಂತೇಳಿ, ಮತ್ತು ಕುರಿ ಸುನಿಲ್ ನನ್ನ ಫ್ರೆಂಡ್ ಕ್ಯಾರೆಕ್ಟರ್, ಕುರಿ ಸುನೀಲ್ ಅವರು ನನ್ನ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಅವ್ರದ್ದು ಒಳ್ಳೆ ಕ್ಯಾರೆಕ್ಟರ್ ಇದೆ ಇದರಲ್ಲಿ. ಆಮೇಲೆ ನನ್ನ ತಾಯಿ ಕ್ಯಾರೆಕ್ಟರ್, ಹೀರೋನ್ ತಾಯಿ ಕ್ಯಾರೆಕ್ಟರ್ ಅನ್ನಪೂರ್ಣ ಮೇಡಮ್ ಅಂತೇಳಿ ಅವ್ರು ಮಾಡಿದ್ದಾರೆ. ಆಮೇಲೆ ಹೊಸಬರಾದ್ರೂ ಸೀರಿಯಲ್ ತುಂಬ ಜನ ಇದರಲ್ಲಿ ಆ್ಯಕ್ಟರ್ಸ್ ಇದ್ದಾರೆ. ಎಲ್ಲರೂ ಅವ್ರು ಯಾರಿಗೂ ಆ ಥರ ಸುಮ್ಮನೆ ಏನೋ ಒಂದು ಕ್ಯಾರೆಕ್ಟರ್ ಬಂದು ಹೋಗುವಂಥದ್ದು ಏನಿಲ್ಲ. ಎಲ್ಲರಿಗೂ ಒಂದು ಕ್ಯಾರೆಕ್ಟರ್ ಬಂದರೆ ಅದು ಒಂದು ಎಲ್ಲೇ ಒಂದು ಅದು ಒಂದು ಕತೆಗೆ ಒಂದು ಸಂದೇಶ ಕೊಡೋದ್ರ ಆ ಕ್ಯಾರೆಕ್ಟರ್ ಬಂದು ಪ್ಲೇ ಆಗುತ್ತೆ. ಎಷ್ಟು ಕ್ಯಾರೆಕ್ಟರ್ ಇದ್ದು ನಾವು ಯಾವ ಕ್ಯಾರೆಕ್ಟರ್ ಸುಮ್ಮನೆ ಒಂದು ಏನೋ ಸೇರಿಸ್ದಂಗೆ ಅಂತ ಅನಿಸಿಲ್ಲ. ಈ ಒಂದು ಸೀನ್ ಆದ್ರೂ ಅಷ್ಟೇ ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಏನು ಅನ್ಕೊಂಡಿದ್ದೀವಿ ಆ ಥರ ಕರೆಕ್ಟಾಗಿ ಮಾಡಿ ಮುಗಿಸಿದೀವಿ. ಅದೊಂದು ತೃಪ್ತಿ ಇದೆ. ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ದಯವಿಟ್ಟು ಸಪೋರ್ಟ್ ಮಾಡಿ ಸರ್.
ಸರ್, ಒಂದು ನಿಮಿಷ. ಹಾಂ, ರೆಡಿನಾ? ಹಾಂ.
ಎಲ್ಲರಿಗೂ ನಮಸ್ಕಾರ. ಇದೇ ದಿನಾಂಕ 16ನೇ ತಾರೀಕು ಐಶು WITH ಮಾದೇಶ ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಈ ಚಿತ್ರದಲ್ಲಿ ನಾಯಕ ನಟ ಹಾಗೂ ನಿರ್ದೇಶನ ಇಬ್ಬರು ಒಬ್ಬರೇ ಮಾಡಿದ್ದಾರೆ, ವಿಶಾಲ್ ಕೃಷ್ಣ ಅಂತೇಳಿ. ತುಂಬ ಅದ್ಭುತವಾಗಿ ಚಿತ್ರ ಬಂದಿದೆ. ಇದು ಹೊಸಬರ ಅಂತೇಳಿ ನಾವು ಏನೋ ಗೆಸ್ ಮಾಡುವಂಗಿಲ್ಲ, ಅಂದರೆ ಅಷ್ಟೇ ಅಷ್ಟೇ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸಾಹಸ ದೃಶ್ಯಗಳಂತ ಅತ್ಯಮೋಘವಾಗಿ ಬಂದಿದೆ. ಒಳ್ಳೆಯ ಹಾಡುಗಳಿದೆ. ಒಂದು ಕುಟುಂಬ ಸಮೇತ ಒಂದು ನೋಡುವಂಥ ಚಿತ್ರ ಐಶು WITH ಮಾದೇಶ. ಇದೇ 16ರಂದು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಕರ್ನಾಟಕ ರಾಜ್ಯನ ನೋಡಿ ಹರಿಸಿ ಇದಕ್ಕೆ ಆಶೀರ್ವದಿಸಿ.